ಹೊನ್ನಾವರ ಪಟ್ಟಣದ ಗೇರಸೊಪ್ಪ ಸರ್ಕಲ್ ಬಳಿಯ ಹೆದ್ದಾರಿ ಅಂಚಿನಲ್ಲಿರುವ ಗೂಡಂಗಡಿಗಳನ್ನು ಎನ್ಎಚ್ಐನ ಅಧಿಕಾರಿಗಳು ಪೊಲೀಸ್ ಸಹಕಾರದಲ್ಲಿ ಶನಿವಾರ ಸಂಜೆ ತೆರವುಗೊಳಿಸಿದರು.
ಹೊನ್ನಾವರ ಪಟ್ಟಣದಲ್ಲೂ ಹೆದ್ದಾರಿ ಕಾಮಗಾರಿ ಪ್ರಗತಿಯಲ್ಲಿದ್ದು, ಹೆದ್ದಾರಿಯ ಅಂಚಿನಲ್ಲಿರುವ ಗೂಡಂಗಡಿಗಳನ್ನು ತೆರವುಗೊಳಿಸುವ ಪ್ರಕ್ರಿಯೆಗೆ ಚಾಲನೆ ನೀಡಲಾಗಿದೆ. ಇದರ ಭಾಗವಾಗಿಯೇ ಗೇರುಸೊಪ್ಪ ಸರ್ಕಲ್ ಬಳಿಯ ಹೆದ್ದಾರಿ ಅಂಚಿನಲ್ಲಿದ್ದ ಗೂಡಂಗಡಿಗಳನ್ನು ಎನ್ಎಚ್ಎಐ ಅಧಿಕಾರಿಗಳು ಪೊಲೀಸ್ ಸಹಕಾರದಲ್ಲಿ ತೆರವಿಗೆ ಮುಂದಾಗುತ್ತಿದ್ದಂತೆ ಅಧಿಕಾರಿಗಳು ಮತ್ತು ಗೂಡಂಗಡಿ ಮಾಲೀಕರ ನಡುವೆ ಮಾತಿನ ಚಕಮಕಿ ನಡೆಯಿತು. ಗೂಡಂಗಡಿ ತೆರವಿಗೆ ವಿರೋಧ ಮಾಡಿದ ಕೆಲವರನ್ನು ಪೊಲೀಸರು ಠಾಣೆಗೆ ಕರೆದುಕೊಂಡು ಹೋದರು. ಸ್ಥಳದಲ್ಲಿ ಅಂಗಡಿ ಮಾಲೀಕರು, ಸ್ಥಳೀಯರು ಎಷ್ಟೇ ವಿರೋಧ ವ್ಯಕ್ತಪಡಿಸಿದರೂ ಜೆಸಿಬಿ ಬಳಸಿ ನಾಲ್ಕು ಗೂಡಂಗಡಿಗಳನ್ನು ತೆರವುಗೊಳಿಸಲಾಯಿತು. ಅಷ್ಟರಲ್ಲಿ ಕೆಲ ಸಣ್ಣಪುಟ್ಟ ಹೋಟೆಲ್ನವರು ಅಂಗಡಿ ತೆರವಿಗೆ ಸಮಯಾವಕಾಶ ಕೇಳಿದ್ದರಿಂದ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಮತ್ತು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಯವರು ಎಲ್ಲರೂ ಅಂಗಡಿ ತೆರವಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ನೀವು ಅಂಗಡಿ ತೆರವುಗೊಳಿಸಿ ರಸ್ತೆ ಕಾಮಗಾರಿ ಮಾಡಬೇಕಿದೆ, ಅಂಗಡಿ ತೆರವುಗೊಳಿಸಿ ಎಂದರು. ಹತ್ತು ದಿನ ಕಾಲಾವಕಾಶ ಕೇಳಿದ ಅಂಗಡಿಯವರಿಗೆ ಎರಡು ದಿನದಲ್ಲಿ ತೆರವುಗೊಳಿಸಿ ಎಂದು ತಹಶೀಲ್ದಾರ್ ಸೂಚಿಸಿದರು. ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಬೀದಿ ವ್ಯಾಪಾರಿಗಳಿಂದ ದಿನನಿತ್ಯ ಬೆಳಗ್ಗೆ ನೆಲ ಬಾಡಿಗೆ ಪಡೆಯುತ್ತಾರೆ. ಸರ್ಕಾರ ನಮಗಾಗಿ ಸಾಲ ಸೌಲಭ್ಯ ಕೂಡ ಕಲ್ಪಿಸಿದೆ. ಹೀಗಿರುವಾಗ ಬಡವರಾದ ನಮ್ಮಂತವರ ಗೂಡಂಗಡಿಗಳನ್ನು ತೆರವುಗೊಳಿಸಿ ನಮ್ಮ ವ್ಯಾಪಾರ ಹಾಳು ಮಾಡಿದರೆ ನಮ್ಮ ಉದ್ಯೋಗದ ಗತಿಯೇನು? ನಮಗಾದ ನಷ್ಟಕ್ಕೆ ಪರಿಹಾರ ಯಾರು ಕೊಡುತ್ತಾರೆ ಎಂದು ಕೆಲ ಗೂಡಂಗಡಿಕಾರರು ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ನೂರಾರು ಜನರು ಜಮಾಯಿಸಿದ್ದರಿಂದ ಕೆಲ ಸಮಯ ಹೆದ್ದಾರಿ ಸಂಚಾರಕ್ಕೂ ಅಡಚಣೆ ಉಂಟಾಯಿತು.
ನೀವು ಅಲ್ಲಿ ಬರ್ದು ನಂಗೆ ಇಂಗ್ಲೀಷ್ ಬರುತ್ತಾ? ನಾನು ಕನ್ನಡ ಅಭಿಮಾನಿ, ನನಗೆ ಇಂಗ್ಲೀಷೇ ಬರಲ್ಲ. ಅವ್ರು ನೀವು ಸರ್ವೆ ಮಾಡೋದು ತೋರಿಸಿದ ಅಷ್ಟೇ ನಂಗೆ ಗೊತ್ತು. ಇದು ಡ್ರೈನೇಜಿಗೆ ಅಷ್ಟು ಬೇಕು ಅಂತ ಹೇಳಿದ್ರು. ನೀವು ನಂಗೆ ನೋಟಿಸ್ ಕೊಟ್ಟಿಲ್ಲ, ನಾನು ಅದ್ರ ಬಗ್ಗೆ ನಾನು ಮಾತಾಡಬೇಡಿ.
ಅವ್ರ ಜೊತೆ ಬಂದು ಹೋಗಿದ್ದಾರೆ ಎರಡು ಜನ.
ಯಾರು ಯಾರು ಬರ್ಲಿಲ್ಲ, ಇವರಷ್ಟೇ, ನಿಮ್ಮ ಸ್ಟಾಫ್ ಅಷ್ಟೇ ಬಂದಿದ್ರು. ಅರ್ಜಿ ಮಾಡಿ ನಮ್ದು ಇಷ್ಟೇ ಡ್ರೈನೇಜ್ ತುಂಬಿಸ್ಕೊಡ್ಬೇಕು, ಡ್ರೈನೇಜ್ ಹೋಗ್ತದೆ ಅಂತ ಹೇಳಿ. ಈಗ ನೋಡಿ ನೀವು ಅಂಗಡಿ ತೆಗಿ ಅಂತ ಹೇಳ್ತೀರಂದ್ರೆ ನೀವು ಹೇಳಿದ್ರು, ನಾವು ಹೇಳಿದ.
Canara plus news, Honnavar.